ಕನ್ನಡ ಕನ್ನಡ ಕನ್ನಡ. ಎಲ್ಲರೂ ಲೈಕ್ ಕೊಡಿ, ದಯವಿಟ್ಟು ಲೈಕ್ ಕೊಡಿ. ಒಂದು youtube ಮಾಡೋದು ಹೆಂಗೆ ಅಂತ ವೀಡಿಯೋ ಹಾಕಿದ್ದೀನಿ, ಎಂಟೂವರೆ ಸಾವಿರ ಜನ ನೋಡಿದ್ದೀರ. ಎಂಟೂವರೆ ಸಾವಿರನೂ ಲೈಕ್ ಬಂದಿರೋ ನನಗೆ ಎಷ್ಟು ಖುಷಿ ಆಗ್ತಿತ್ತು. ಅದರ ಲೈಕೇ ಇಲ್ಲ ಜಾಸ್ತಿ. ಯಾರು ನೋಡ್ತೀರೋ ದಯವಿಟ್ಟು ಒಂದು ಲೈಕ್ ಕೊಡಿ. ನೀವೇನು ದುಡ್ಡು ಕೇಳಿದ್ನ ನಿಮ್ಮ ಹತ್ರ? ನಾನು ದುಡ್ಡು ಕೇಳಿದ್ನ? ಎ ಟಿ ಎಮ್ ಕಾರ್ಡ್ ಕೇಳಿದ್ನ? ಏನು ಕೇಳಿದೆ ನಾನು? ಒಂದು ಲೈಕು ಸುಮ್ಮನೆ ಹಿಂಗೆ ಪ್ರೆಸ್ ಮಾಡೋದಷ್ಟೇ. ದಯವಿಟ್ಟು ಒಂದು ಲೈಕ್ ಕೊಡಿ. ಈ ವಿಡಿಯೋಯಿಂದ ಲೈಕ್ ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡೋರೆಲ್ಲ ಲೈಕ್ ಕೊಡಬೇಕು, ಓಕೆನಾ? ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಯಾರ ಹೆಸರು ಮರ್ತೋಯ್ತು ನನಗೆ, ಸಾರಿ, ಕ್ಷಮೆ ಇರಲಿ. ಅವರು ನನಗೆ ಕೇಳ್ತಿದ್ರು, ಡಾಲರ್ ಹೇಗೆ ಮಾಡೋದು, ಡಾಲರ್ ಆದರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳ್ತಾಯಿದ್ರು. ಡಾಲರ್ ಆಗೋದು ತುಂಬ ಆಮೇಲೆ, ಫಸ್ಟು youtube ಶುರು ಮಾಡಬೇಕು. youtube ಶುರು ಮಾಡಿದ್ಮೇಲೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಆದಮೇಲೆ ನಮಗೆ ಅಪ್ಲೈ now ಅಂತ ಬರುತ್ತೆ. ನಾನು ತೋರಿಸ್ತೀನಿ. YouTube studio YouTube studio open ಮಾಡಿದ್ಮೇಲೆ the last earn ಅಂತಿರುತ್ತಲ್ಲ, ಅರ್ನ್ ಮೇಲೆ ಓಪನ್ ಮಾಡಬೇಕು. ಓಪನ್ ಮಾಡಿದ್ಮೇಲೆ ನಮ್ಮದು ಮೇಲೆ ವಾಚ್ ಅವರು ಎಷ್ಟು ಸಬ್ಸ್ಕ್ರೈಬರ್ ಆಗಿದೆ ಎಲ್ಲ ತೋರಿಸುತ್ತೆ. ನಮ್ಮದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ ಆಗಿದ್ದ ಕೂಡಲೇ ಇಲ್ಲಿ ಅಪ್ಲೈ now ಅಂತ ಬರುತ್ತೆ. ಅದೇ ಆನ್ ಆಗುತ್ತೆ, ಇಲ್ಲಿ ಆನ್ ಆಗುತ್ತೆ. ಆನ್ ಆದಮೇಲೆ ನಿಮಗೆ ಪ್ರತಿಯೊಂದು ನೀವು ನಿಮ್ಮದು ಡೀಟೇಲ್ಸ್ ಫುಲ್ಲು ಕೊಡಬೇಕು, ಅದು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದ ಕೂಡಲೇ ನಿಮಗೆ ವಾಚ್ ಅವರು, ನಿಮ್ಗೆ ಇವಾಗ ವಾಚ್ ಅವರು ಸಬ್ಸ್ಕ್ರೈಬರ್ ತೋರಿಸ್ತಾ ಇದೆಯಲ್ಲ, ಅದನ್ನು ತೋರಿಸಲ್ಲ, ನಿಮಗೆ ಡಾಲರ್ ಆಗೋದು ತೋರಿಸುತ್ತೆ. ಡಾಲರ್ ಯಾವ ಥರ ಆಗುತ್ತೆ ಅಂತ ಅಂದರೆ, ನೋಡಿ ನಂದು ಇನ್ನೊಂದು ಚಾನಲ್ದು, ಇನ್ನೊಂದು ನಂದಿನಿ ಕನ್ನಡ ವ್ಲಾಗಲ್ಲಿ ತುಂಬ ಡಾಲರ್ ಆಗಿದೆ. ಇದು ಜೇನುಗೂಡು ವ್ಲಾಗ್ದು ಇಷ್ಟು ಡಾಲರ್ ಆಗಿದೆ. ಡಾಲರ್ ಆಗೋದು ತುಂಬ ಅಂದರೆ ತುಂಬ ಕಷ್ಟ. ದಿನಕ್ಕೆ ಒಂದು ಪೈಸೆ ಎರಡು ಪೈಸೆ ಅಷ್ಟೇ ಡಾಲರ್ ಆಗೋದು. ಇದು ಫುಲ್ಲು ಬಂದು ಇಲ್ಲಿ ನಿಂತ ಮೇಲೆ ಹಂಡ್ರೆಡ್ ಡಾಲರ್ ಆದಮೇಲೆ ನಾವು ತಗೊಳ್ಬೇಕಾಗತ್ತೆ ದುಡ್ಡು.
ಯಾರೋ ಒಬ್ಬರು ಕೇಳಿದರು, ಮೇಡಮ್ ಡಾಲರ್ ಆಗೋದು ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ ನಾನು. ಡಾಲರ್ ಆಗೋದು ತುಂಬ ಕಷ್ಟ ಇದೆ. ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಆಗಬೇಕು, ಆಮೇಲೆ ಡಾಲರ್ ಆಗೋಕ್ಕೆ ಶುರು ಆಗೋದು. ಅದು ತುಂಬ ಲೇಟ್ ಆಗುತ್ತೆ. ನಿಮಗೆ ಯಾರಾದರೂ ಮೆಂಬರ್ಶಿಪ್ ತೊಗೊಂಡ್ರೆ ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ ಆಗಿದ ತಕ್ಷಣ ನಿಮಗೆ ಜಾಯಿನ್ ಬಟನ್ ಅಂತ ಬರುತ್ತೆ. ಜಾಯಿನ್ ಬಟನ್ ಬಂದಿದ ತಕ್ಷಣ ನೀವು ನಿಮ್ಮ ಕಡೆಯವರು, ಫ್ರೆಂಡ್ ಸರ್ಕಲು, ನಿಮ್ಮ ರಿಲೇಷನ್ ಯಾರಾದರೂ ಜಾಯಿನ್ಗೆ ನಾವು ಅಮೌಂಟ್ ಇಟ್ಟಿರ್ತೀವಿ ಎಂಬತ್ತೊಂಬತ್ತು ರೂಪಾಯಿ, ನಿಮ್ಮ ಇಷ್ಟ ಅದು. ಒಬ್ರೊಬ್ರು ನೂರಾರು ರೂಪಾಯಿ ಇಟ್ಟಿರ್ತಾರೆ. ಜಾಯಿನ್ ಬಟನ್ ಬಂದ ಮೇಲೆ ನೀವು ದುಡ್ಡು ಇಡಬೇಕು, ಐವತ್ತೊಂಬತ್ತು ರೂಪಾಯಿ ಎಂಬತ್ತೊಂಬತ್ತು ರೂಪಾಯಿ ಅಂತ. ಅದು ಫೋನ್ಪೇ ಗೂಗಲ್ ಪೇಯಿಂದ ಅವರು ನಮಗೆ ಜಾಯಿನ್ ಆಗಿರ್ತಾರೆ. ಆ ಅಮೌಂಟು ಅವರು ಕಟ್ಟಾಗಿರುತ್ತೆ. ಇವಾಗ ನಮ್ಗೆ ಯಾರು ಜಾಯಿನ್ ಆಗ್ತಾರೆ, ಇವಾಗ ನೀವು ನನಗೆ ಜಾಯಿನ್ ಆಗ್ತೀರಾ, ನಂದು ಮೋನೋ ಆಗಿದೆ ಚಾನಲ್, ಮೋನೋಟೈಸ್ ಆಗಿದೆ.
ನೀವು ನನಗೆ ಜಾಯಿನ್ ಆಗ್ತೀರಾ, ನಿಮಗೆ ಎಂಬತ್ತೊಂಬತ್ತು ರೂಪಾಯಿ ಕೊಟ್ಬಿಟ್ಟು ನನಗೆ ಜಾಯಿನ್ ಆಗ್ತೀರಾ. ಆದರೆ ಎಂಬತ್ತೊಂಬತ್ತು ರೂಪಾಯಿ ಫುಲ್ಲು ನನಗೆ ಬರಲ್ಲ ಅದು ದುಡ್ಡು. ನ ತರ್ಟಿ ಪರ್ಸೆಂಟು ಮೂವತ್ತು ಪರ್ಸೆಂಟು ಕಟ್ ಮಾಡಿ youtube ಅದೇನೋ ಟ್ಯಾಕ್ಸ್ ಎಲ್ಲ ಕಟ್ ಮಾಡಿ ನನಗೆ ಮಿಕ್ಕಿದ್ದು ಬರುತ್ತೆ. ಆವಾಗ ನನಗೆ ಸ್ವಲ್ಪ ಡಾಲರ್ ಜಾಸ್ತಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಮೆಂಬರ್ಶಿಪ್ ತೊಗೊಳ್ಳಿ. ನಂದು ನಂದಿನಿ ಕನ್ನಡ ವ್ಲಾಗ್ಸು ಮತ್ತು ಜೇನುಗೂಡು ವ್ಲಾಗ್ಸು ಎರಡರಲ್ಲೂ ನನಗೆ ಕಮ್ಯುನಿಟಿ ಪೋಸ್ಟಲ್ಲಿದೆ ನಂದು ಲಿಂಕು ಎರಡು ಚಾನಲ್ದು. ದಯವಿಟ್ಟು ಮೆಂಬರ್ಶಿಪ್ ತೊಗೊಳ್ಳಿ. ಐವತ್ತೊಂಬತ್ತು ರೂಪಾಯಿ ಇದೆ, ಎಂಬತ್ತೊಂಬತ್ತು ರೂಪಾಯಿ ಇದೆ, ನೂರ ತೊಂಬತ್ತು ರೂಪಾಯಿ ಇದೆ. ದಯವಿಟ್ಟು ಯಾರಿಗಾದ್ರೂ ಸಾಧ್ಯ ಆದರೆ ಪ್ರೀತಿಯಿಂದ ಮೆಂಬರ್ಶಿಪ್ ತೊಗೊಳಂಗಿದ್ರೆ ತೊಗೊಳ್ಳಿ. ನಿಮ್ದು ಯಾರ್ದಾದ್ರೂ ಚಾನಲ್ ಇದ್ದು ಮೋನೋಟೈಸ್ ಆದರೆ ನಾನು ಮೆಂಬರ್ಶಿಪ್ ತೊಗೊಳ್ತೀನಿ. ದಯವಿಟ್ಟು ಎಂಬತ್ತೊಂಬತ್ತು ರೂಪಾಯಿ ಐವತ್ತೊಂಬತ್ತು ರೂಪಾಯಿ ಅಲ್ವಾ, ಕನ್ನಡ ಯೂಟ್ಯೂಬರ್ನ ಬೆಳೆಸಿ. ಹಂಗೆ ಅದು ಜಾಯಿನ್ ಬಟನ್ ಬರೋದು. ಆ ಜಾಯಿನ್ ಬಟನ್ ಆದಮೇಲೆ ಅದೇ ನೂರು ಡಾಲರ್ ಆದಮೇಲೆ ನಾವು ಡ್ರಾ ಮಾಡ್ಕೊಳ್ಬೋದು. ಯಾರೋ ಒಬ್ಬರು ಪ್ರಶ್ನೆ ಕೇಳಿದ್ರಿ, ನನಗೆ ಅದ್ರಕ್ಕೆ ಉತ್ತರ ಕೊಡಿ, ನನಗೆ ಅದು ಹೇಗೆ ಏನು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ನಾನು ಒಂದು ಇದು ವಿಡಿಯೋ ಮಾಡಿದೆ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಮತ್ತು ಏನೇ ಪ್ರಶ್ನೆ ಇರಲಿ, ಏನೇ ಇರಲಿ, ನನಗೆ ಗೊತ್ತಿದ್ದು ನಾನು ತಿಳಿಸ್ತೀನಿ. ಯಾಕಂದರೆ ನನಗೆ ಗೊತ್ತಿಲ್ದಿರೋದಿಲ್ಲ, ನಾನು ಕನ್ನಡ ಅಷ್ಟೇ. ನನಗೆ ನನಗೆ ಯಾರಾದರೂ ಇಂಗ್ಲೀಷಲ್ಲಿ ಇಷ್ಟುದ್ದ ಕಮೆಂಟ್ಸ್ ಮಾಡಿದ್ರು ನನಗೆ ಓದೋಕ್ಕೆ ಬರಲ್ಲ. ನಮ್ಮ ಅಣ್ಣನ ಮಗ ನನ್ನ ಮಗಳ ಕೈಲಿ ಓದಿಸ್ತೀನಿ, ಅದೇನಮ್ಮ ಕಮೆಂಟ್ ಅಂತ. ಕನ್ನಡ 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 ಕನ್ನಡ, ಓಕೆನಾ? ಅದಕ್ಕೋಸ್ಕರ ದಯವಿಟ್ಟು ಏನಾದರೂ ಪ್ರಶ್ನೆ ಇದ್ದರೆ ಕೇಳಿ, ನನಗೆ ಗೊತ್ತಿರೋದು ತಿಳಿಸ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ರಿ, ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಕೊಡಿ. ಎಲ್ಲರೂ ಲೈಕ್ ಕೊಡಿ, ದಯವಿಟ್ಟು ಲೈಕ್ ಕೊಡಿ. ಒಂದು youtube ಮಾಡೋದು ಹೆಂಗೆ ಅಂತ ವೀಡಿಯೋ ಹಾಕಿದ್ದೀನಿ, ಎಂಟೂವರೆ ಸಾವಿರ ಜನ ನೋಡಿದ್ದೀರ. ಎಂಟೂವರೆ ಸಾವಿರನೂ ಲೈಕ್ ಬಂದಿರೋ ನನಗೆ ಎಷ್ಟು ಖುಷಿ ಆಗ್ತಿತ್ತು. ಅದರ ಲೈಕೇ ಇಲ್ಲ ಜಾಸ್ತಿ. ಯಾರು ನೋಡ್ತೀರೋ ದಯವಿಟ್ಟು ಒಂದು ಲೈಕ್ ಕೊಡಿ. ನೀವೇನು ದುಡ್ಡು ಕೇಳಿದ್ನ ನಿಮ್ಮ ಹತ್ರ? ನಾನು ದುಡ್ಡು ಕೇಳಿದ್ನ? ಎ ಟಿ ಎಮ್ ಕಾರ್ಡ್ ಕೇಳಿದ್ನ? ಏನು ಕೇಳಿದೆ ನಾನು? ಒಂದು ಲೈಕು ಸುಮ್ಮನೆ ಹಿಂಗೆ ಪ್ರೆಸ್ ಮಾಡೋದಷ್ಟೇ. ದಯವಿಟ್ಟು ಒಂದು ಲೈಕ್ ಕೊಡಿ. ಈ ವಿಡಿಯೋಯಿಂದ ಲೈಕ್ ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡೋರೆಲ್ಲ ಲೈಕ್ ಕೊಡಬೇಕು, ಓಕೆನಾ? ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ರಿ, ತುಂಬ ಧನ್ಯವಾದಗಳು. Thank you.